ಕ್ರೈಸ್ತ ಧರ್ಮದಲ್ಲಿ ಈ ಸನ್ಯಾಸ, ಏಕಾಂತವಾಸ ಅನ್ನುವ ಪರಿಕಲ್ಪನೆ ಎಲ್ಲಿಂದ ಶುರುವಾಯಿತು ಅಂತ ಯಾವತ್ತಾದರೂ ಅನ್ಸಿದ್ಯಾ? ಸರಿ, ಇವತ್ತು ನಾವು ಈ ಸಂಪ್ರದಾಯದ ಮೂಲ ಪುರುಷರಲ್ಲಿ ಒಬ್ಬರಾದ ಸಂತ ಪೌಲರ ಕಥೆಯನ್ನ ನೋಡೋಣ. ಇದು ಬರೀ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಇದು ನಂಬಿಕೆ, ಸಹನೆ ಮತ್ತೆ ಒಂದು ದೈವಿಕ ಸ್ನೇಹದ ಅದ್ಭುತ ಕತೆ. ಹಾಗಾದರೆ ಬನ್ನಿ ನೇರವಾಗಿ ವಿಷಯಕ್ಕೆ ಬರೋಣ. ಜಗತ್ತಿನ ಮೊದಲ ಕ್ರೈಸ್ತ ವನವಾಸಿ ಯಾರು? ಈ ಪ್ರಶ್ನೆಗೆ ಉತ್ತರ ಸ್ವಲ್ಪ ಆಶ್ಚರ್ಯ ತರಬಹುದು. ಆ ಉತ್ತರವೇ ನಮ್ಮನ್ನ ಇವತ್ತಿನ ಈ ಕಥೆಯ ಹೃದಯ ಭಾಗಕ್ಕೆ ಕರ್ಕೊಂಡು ಹೋಗುತ್ತೆ. ನೋಡಿ, ಈ ಕತೆ ಶುರುವಾಗೋದೇ ಒಂದು ಐತಿಹಾಸಿಕ ಒಗಟಿನಿಂದ. ಶತಮಾನಗಳಿಂದ ಒಂದು ದೊಡ್ಡ ಚರ್ಚೆ ನಡೀತಾನೇ ಇದೆ. ಮೊದಲಿಗರು ಯಾರು? ಸಂತ್ ಅಂಟೋನಿಯೋವರ ಅಥವಾ ಸಂತ್ ಪೌಲರ? ಇಬ್ಬರೂ ಕ್ರಿಸ್ತ ಸನ್ಯಾಸತ್ವದಲ್ಲಿ ದೊಡ್ಡ ಹೆಸರುಗಳು. ಆದರೆ ಮೊದಲಿಗರು ಅಂತ ಹೇಳಕ್ಕೆ ಒಬ್ಬರೇ ಸಾಧ್ಯ ಅಲ್ವಾ? ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಇತಿಹಾಸಕಾರರು ನಂಬೋ ಪ್ರಕಾರ ಚರ್ಚ್ನ ಪ್ರಮುಖ ವಿದ್ವಾಂಸರಾದ ಸಂತ್ ಜೆರೋಮ್ ಪೌಲರ ಜೀವನ ಚರಿತ್ರೆಯನ್ನ ಒಂದು ನಿರ್ದಿಷ್ಟ ಕಾರಣಕ್ಕಾಗಿಯೇ ಬರೆದರಂತೆ. ಆ ಕಾಲದಲ್ಲಿ ತುಂಬಾನೇ ಫೇಮಸ್ ಆಗಿದ್ದ ಸಂತ್ ಆಂಟೋನಿಗಿಂತ ಪೌಲರೇ ಮೊದಲು ಬಂದವರು ಅಂತ ಸ್ಥಾಪಿಸೋದೇ ಅವರ ಗುರಿಯಾಗಿತ್ತು. ಇದು ಒಂದು ರೀತಿ ಇತಿಹಾಸದ ನಿರೂಪಣೆಯನ್ನೇ ಬದಲಿಸೋ ಒಂದು ದೊಡ್ಡ ಪ್ರಯತ್ನವಾಗಿತ್ತು. ಸರಿ, ಮುಂದೆ ಹೋಗೋಣ. ಈಗ ಪೌಲರ ಕಥೆಯ ಆರಂಭಕ್ಕೆ ಹೋಗಿ ಬರೋಣ. ತುಂಬಾ ಆರಾಮಾಗಿ ಜೀವನ ನಡೆಸ್ತಿದ್ದ ಒಬ್ಬ ಯುವಕ ಇದ್ದಕ್ಕಿದ್ದ ಹಾಗೆ ಕಾಡಿಗೆ ಹೋಗುವ ಪರಿಸ್ಥಿತಿಗೆ ಹೇಗೆ ತಳ್ಳಲ್ಪಟ್ಟ, ಆ ನಾಟಕೀಯ ಬದಲಾವಣೆ ಹೇಗಾಯಿತು ಅಂತ ನೋಡೋಣ. ಪೌಲರು ತುಂಬಾನೇ ಒಳ್ಳೆ ಹಿನ್ನೆಲೆಯಿಂದ ಬಂದವರು. ಈಜಿಪ್ಟ್ನ ತೀಬ್ಸ್ನಲ್ಲಿ ಬೆಳೆದವರಿಗೆ ಒಳ್ಳೆ ಶಿಕ್ಷಣ, ಸಂಪತ್ತು ಎಲ್ಲಾನೂ ಇತ್ತು. ಆದರೆ ಅವರ ಜೀವನ ಪೂರ್ತಿಯಾಗಿ ಬದಲಾಗೋ ಹಾದಿಯಲ್ಲಿತ್ತು. ಈ ಟೈಮ್ಲೈನ್ ನೋಡಿ, ಇದು ಪೌಲರ ಸುದೀರ್ಘ ಮತ್ತು ಅಸಾಮಾನ್ಯ ಜೀವನದ ಪ್ರಮುಖ ಘಟ್ಟಗಳನ್ನು ತೋರಿಸುತ್ತೆ. ಕೇವಲ 15ನೇ ವಯಸ್ಸಲ್ಲಿ ಅನಾಥರಾಗಿದ್ರಿಂದ ಹಿಡಿದು 113ನೇ ವಯಸ್ಸಲ್ಲಿ ನಿಧನರಾಗೋವರೆಗಿನ ಅವರ ಈ ಇಡೀ ಪಯಣ ನಂಬಿಕೆ ಮತ್ತು ದೃಢತೆಗೆ ಒಂದು ದೊಡ್ಡ ಉದಾಹರಣೆ. ಎಲ್ಲವನ್ನೂ ಬದಲಾಯಿಸಿದ ಘಟನೆ ಅಂದ್ರೆ ಇದೇ. ಒಂದು ಕಡೆ ರೋಮನ್ ಚಕ್ರವರ್ತಿ ಡೇಷಸ್ನಿಂದ ಕ್ರೂರ ಹಿಂಸೆ, ಇನ್ನೊಂದು ಕಡೆ ಸ್ವಂತ ಭಾವನಿಂದಲೇ ದ್ರೋಹ. ಈ ಎರಡು ಪೆಟ್ಟುಗಳಿಂದಾಗಿ ಪೌಲರು ತಮ್ಮ ಪ್ರಾಣ ಉಳಿಸ್ಕೊಳ್ಳೋಕೆ ದೂರದ ಮರುಭೂಮಿಗೆ ಓಡಿ ಹೋಗಲೇಬೇಕಾಯಿತು. ಈಗ ನಾವು ಪೌಲರ್ ಜೀವನದ ಅತಿ ಮುಖ್ಯವಾದ ಅಧ್ಯಾಯಕ್ಕೆ ಬರ್ತಾ ಇದ್ದೀವಿ. ಅದು ಅವರ ದಶಕಗಳ ಸಂಪೂರ್ಣ ಏಕಾಂತ. ಅಷ್ಟೆಲ್ಲ ಕಷ್ಟಗಳ ಮಧ್ಯೆ ಅವ್ರು ಹೇಗೆ ಬದುಕೊಂಡಿದ್ರು ಮತ್ತೆ ಆ ಏಕಾಂತ ಅವರನ್ನ ಹೇಗೆ ಬದಲಾಯಿಸ್ತು ಅನ್ನೋದನ್ನ ನೋಡೋಣ. ಅಂದ್ಹಾಗೆ ವನವಾಸಿ ಅಂದ್ರೆ ಏನು ಅಂತ ಸ್ಪಷ್ಟಪಡಿಸ್ಕೊಳ್ಳೋಣ. ಇದು ಸುಮ್ಮನೆ ಒಂಟಿಯಾಗಿರೋದು ಮಾತ್ರ ಅಲ್ಲ, ಬದಲಾಗಿ ಧಾರ್ಮಿಕ ಶಿಸ್ತಿನ ಭಾಗವಾಗಿ ಏಕಾಂತ ಜೀವನಕ್ಕೆ ತಮ್ಮನ್ನು ತಾವು ಅರ್ಪಿಸಿಕೊಳ್ಳೋದು.
ಪೌಲರು ತೆಗೆದುಕೊಂಡ ಈ ನಿರ್ಧಾರವೇ ಅವರ ಮುಂದಿನ ಜೀವನವನ್ನ ರೂಪಿಸಿದ್ದು. ಮೊದಮೊದಲು ಅಪಾಯ ಮುಗಿದ್ಮೇಲೆ ಮನೆಗೆ ವಾಪಸ್ ಹೋಗೋಣ ಅನ್ನೋದು ಪೌಲರ ಪ್ಲಾನ್ ಆಗಿತ್ತು. ಆದರೆ ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ಅವರಿಗೆ ಸಿಕ್ಕಿದ ಆ ಶಾಂತಿ ಎಷ್ಟು ಆಳವಾಗಿತ್ತಂದ್ರೆ ಅವರು ತಮ್ಮ ಪ್ಲಾನನ್ನೇ ಕೈಬಿಟ್ಟು ಏಕಾಂತ ಜೀವನವನ್ನೇ ಪೂರ್ತಿಯಾಗಿ ಅಪ್ಕೊಂಡ್ರು. ಹಾಗಾದ್ರೆ ಅಷ್ಟು ವರ್ಷ ಅವರು ಹೇಗೆ ಬದುಕುಳಿದ್ರು? ಇದು ನಿಜಕ್ಕೂ ದೈವಾನುಗ್ರಹದ ಕಥೆ. ಮೊದಲ ಹಂತದಲ್ಲಿ ಒಂದು ಖರ್ಜೂರದ ಮರ ಮತ್ತೆ ಒಂದು ನೀರಿನ ಬುಗ್ಗೆ ಅವರ ಮೂಲಭೂತ ಅಗತ್ಯಗಳನ್ನ ಪೂರೈಸಿತು. ಆಮೇಲೆ ಹಲವಾರು ದಶಕಗಳ ಕಾಲ ಒಂದು ಕಾಗೆ ಪ್ರತಿದಿನ ಅವರಿಗೆ ಅರ್ಧ ರೊಟ್ಟಿಯನ್ನ ತಂದುಕೊಡ್ತಾ ಇತ್ತು. ಇದು ಅವರ ಜೀವನದ ಒಂದು ಪವಾಡವೇ ಸರಿ. 90 ವರ್ಷಗಳು. ಯೋಚನೆ ಮಾಡಿ, ಈ ಸಂಖ್ಯೆ ಅವರ ಏಕಾಂತದ ಅಗಾಧತೆಯನ್ನ ತೋರಿಸುತ್ತೆ. ಸುಮಾರು ಒಂದು ಶತಮಾನದ ಕಾಲ ಬೇರೊಬ್ಬ ಮನುಷ್ಯನ ಮುಖವನ್ನೇ ನೋಡದೆ ಬದುಕೋದು ಅಂದ್ರೆ ಹೇಗಿರ್ಬೋದು? ಇದು ನಿಜಕ್ಕೂ ಒಂಟಿತನ ಮತ್ತೆ ನಂಬಿಕೆಯ ಒಂದು ದೊಡ್ಡ ಪರೀಕ್ಷೆ. ಇಷ್ಟು ವರ್ಷಗಳ ಏಕಾಂತದ ನಂತರ ನಾವೀಗ ಕತೆಯ ಒಂದು ಭಾವನಾತ್ಮಕ ಕ್ಲೈಮ್ಯಾಕ್ಸ್ಗೆ ಬಂದಿದ್ದೇವೆ. ಇಬ್ಬರು ಮಹಾನ್ ವನವಾಸಿಗಳು ಪೌಲರು ಮತ್ತು ಅಂಥೋನಿಯವರು ಭೇಟಿಯಾಗೋ ಅದ್ಭುತ ಕ್ಷಣವಿದು. ಈ ಭೇಟಿಯಲ್ಲೂ ಕೂಡ ಪವಾಡಗಳಿದ್ವು. ಸಂತ ಅಂತೋಣಿಯವರಿಗೆ ಪೌಲರ ಇರುವಿಕೆಯ ಬಗ್ಗೆ ದೈವಿಕವಾಗಿ ತಿಳಿಯುತ್ತೆ. ಅವರನ್ನ ಹುಡುಕೊಂಡು ಹೊರಟಾಗ ದಾರಿಯಲ್ಲಿ ಒಂದು ದಾಹಗೊಂಡ ತೋಳು ಸಿಕ್ಕಿ ಅದು ಅವರನ್ನ ಪೌಲರ ಗುಪ್ತ ಗುಹೆಯವರೆಗೂ ಕರ್ಕೊಂಡೋಗುತ್ತೆ. ಅಂಟೋನಿಯವರನ್ನ ನೋಡಿದ ತಕ್ಷಣ ಪೌಲರು ಆಡಿದ ಮೊದಲ ಮಾತುಗಳಿವು: ನನ್ನ ಸಮಯ ಬಂದಿದೆ ಮತ್ತು ನನ್ನನ್ನ ಸಮಾಧಿ ಮಾಡೋಕೆ ದೇವರೇ ನಿಮ್ಮನ್ನ ಕಳ್ಸಿದಾರೆ ಅಂತ ಪೌಲರ್ಗೆ ಗೊತ್ತಿತ್ತು ಅನ್ನೋದನ್ನ ಈ ಮಾತುಗಳು ತೋರ್ಸುತ್ತೆ. ಅದೊಂದು ಅತ್ಯಂತ ಭಾವುಕ ಕ್ಷಣವಾಗಿತ್ತು. ಮತ್ತೆ ಇಲ್ಲೊಂದು ಅದ್ಭುತ ನೋಡಿ. ಅವರ ಭೇಟಿಯನ್ನ ಖಚಿತಪಡಿಸೋ ಹಾಗೆ ಒಂದು ಸಣ್ಣ ಪವಾಡ ನಡೀತು. ಪ್ರತಿದಿನ ಅರ್ಧ ರೊಟ್ಟಿ ತರ್ತಿದ್ದ ಕಾಗೆ ಅಂದು ಇಬ್ರಿಗೂ ಸಾಕಾಗುವಷ್ಟು, ಅಂದ್ರೆ ಒಂದು ಪೂರ್ತಿ ರೊಟ್ಟಿಯನ್ನ ತಂದುಕೊಡ್ತು. ದೈವಾನುಗ್ರಹವು ಅವರ ಈ ಹೊಸ ಸ್ನೇಹವನ್ನ ಗುರುತಿಸಿದ ಹಾಗೆ ಇತ್ತು. ಇದು ಪೌಲರ ಕೊನೆಯ ಕೋರಿಕೆ. ತುಂಬಾನೇ ವಿನಮ್ರವಾಗಿ ಕೇಳಿಕೊಂಡ್ರು. ತಮಗಾಗಿ ಏನೂ ಕೇಳಲಿಲ್ಲ, ಬದಲಿಗೆ ತಮ್ಮ ಹೊಸ ಸ್ನೇಹಿತನಿಗೆ ಒಂದು ಕರುಣೆಯ ಕೆಲಸವನ್ನ ಸೂಚಿಸಿದರು. ಈ ಕೋರಿಕೆಯ ಹಿಂದಿನ ಉದ್ದೇಶವನ್ನ ನೋಡಿದರೆ ನಿಜಕ್ಕೂ ಮನಸ್ಸು ತುಂಬಿ ಬರುತ್ತೆ. ಪೌಲರು ಆ ಅಂಗಿಯನ್ನ ಕೇಳಿದ್ದು ಯಾಕೆ ಅಂದ್ರೆ, ಅಂತೋನಿಯವರು ತನ್ನ ಸಾವನ್ನ ಕಣ್ಣಾರೆ ನೋಡಿ ದುಃಖಿಸಬಾರ್ದು ಅಂತ ಅವರನ್ನ ಅಲ್ಲಿಂದ ದೂರ ಕಳಿಸಕ್ಕೆ. ಇದು ಸಾವಿನ ಅಂಚಿನಲ್ಲೂ ಅವರಲ್ಲಿದ್ದ ಆಳವಾದ ಸಹಾನುಭೂತಿಯನ್ನ ತೋರಿಸುತ್ತೆ. ಸರಿ, ಈಗ ನಾವು ಕಥೆಯ ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ಪೌಲರ ಮರಣ ಮತ್ತೆ ಅವರು ಬಿಟ್ಟು ಹೋದ ಶಾಶ್ವತ ಪರಂಪರೆ ಬಗ್ಗೆ ನೋಡೋಣ. ಅಂತೋನಿಯವರು ಆ ಅಂಗಿಯ ಉಂಡಿಗೆ ವಾಪಸ್ ಬಂದಾಗ ಅವರಿಗೆ ಒಂದು ಶಾಂತಿಯುತ ಮತ್ತೆ ಪವಿತ್ರವಾದ ದೃಶ್ಯ ಕಾದಿತು. ಪೌಲರು ಪ್ರಾರ್ಥನೆಯ ಭಂಗಿಯಲ್ಲಿ ಕೈಗಳನ್ನ ಚಾಚಿ ಸ್ವರ್ಗವನ್ನೇ ಸ್ವಾಗತಿಸುತ್ತಿರುವಂತೆ ನಿಶ್ಚಲರಾಗಿದ್ರು. ಪೌಲರ ಅಂತ್ಯ ಸಂಸ್ಕಾರವು ಒಂದು ಪವಾಡವೇ. ಎರಡು ಸಿಂಹಗಳು ಮರುಭೂಮಿಯಿಂದ ಹೊರಬಂದು ಆ ಮಹಾನ್ ವನವಾಸಿಯ ದೇಹವನ್ನ ಸಮಾಧಿ ಮಾಡೋಕೆ ಗುಂಡಿ ತೋಡಿದ್ವು. ಇಡೀ ಪ್ರಕೃತಿಯೇ ಆ ಸಂತನಿಗೆ ಗೌರವ ಸಲ್ಲಿಸಿದ ಹಾಗೆ ಇತ್ತು ಆ ದೃಶ್ಯ. ಹಾಗಾದ್ರೆ ಈ ಇಡೀ ಕಥೆಯ ಸಾರಾಂಶವೇನು? ಪೌಲರ ಜೀವನದ ಪ್ರಮುಖ ಅಂಶಗಳು ಇಲ್ಲಿವೆ. ಅವರು 130 ವರ್ಷ ಬದುಕಿದ್ರು. ಮೊದಲ ಕ್ರೈಸ್ತ ವನವಾಸಿ ಅಂತ ಹೆಸರುವಾಸಿಯಾದರು. ಇವತ್ತಿಗೂ ನೇಕಾರರ ಪೋಷಕ ಸಂತ ಅಂತ ಪೂಜಿಸಲ್ಪಡ್ತಾರೆ.
ಅವರ ಸ್ನೇಹಿತ ಸಂತ ಅಂತೋನಿಯೋರಂತೂ ಪೌಲರು ಕೊಟ್ಟಿದ್ದ ಆ ಖರ್ಜೂರದ ಎಲೆಗಳ ನಿಲುವಂಗಿಯನ್ನ ತಮ್ಮ ಜೀವನದ ಅತ್ಯಮೂಲ್ಯ ವಸ್ತುವಾಗಿ ಜೋಪಾನ ಮಾಡಿಕೊಂಡಿದ್ರು. ಈ ಕಥೆಯನ್ನ ಒಂದು ಚಿಂತನೆಗೆ ಹಚ್ಚೋ ಪ್ರಶ್ನೆಯೊಂದಿಗೆ ಮುಗಿಸೋಣ. ಏಕಾಂತ ಮತ್ತು ಸ್ನೇಹದ ಈ ಪ್ರಾಚೀನ ಕಥೆ ಇವತ್ತಿನ ನಮ್ಮ ಒಂಟಿತನ ಮತ್ತೆ ಮಾನವ ಸಂಪರ್ಕದ ಅನುಭವಗಳಿಗೆ ಹೇಗೆ ಸಂಬಂಧಪಡುತ್ತೆ? 4ನೇ ಶತಮಾನದ ಈ ವನವಾಸಿಯಿಂದ ಇಂದಿನ ಜಗತ್ತಿನಲ್ಲಿ ಅರ್ಥಪೂರ್ಣ ಸಂಬಂಧಗಳನ್ನ ಬೆಳೆಸೋ ಬಗ್ಗೆ ನಾವ್ ಏನನ್ನ ಕಲಿಬಹುದು? ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ.